ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ನರಕಕ್ಕೆ ಹೋಗಬೇಡಿ, ಪರಲೋಕವನ್ನು ತಪ್ಪಿಸಿಕೊಳ್ಳಬೇಡಿ ಈ ವಿಷಯದ ಕುರಿತು ಸಂದೇಶ ನಮ್ಮ ಸಭೆಯಲ್ಲಿ ಅನೇಕರು ಕೇಳಿ ಆಶೀರ್ವಾದ ಹೊಂದಿದ್ರು. ನೀವು ಸಹ ಕೇಳಿಸ್ಕೊಳ್ಳ್ರಿ, ಆಶೀರ್ವಾದ ಹೊಂದ್ರಿ. ಮಾತ್ರವಲ್ಲದೆ ಹೃದಯದಿಂದ ನಂಬಿ ಯೇಸುವನ್ನ ಬಾಯಿಂದ ಅರಿಕೆ ಮಾಡ್ರಿ. ಕರ್ತನ ಈ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸಲಿ.
ಸೊ ಹೃದಯನ ಕಠಿಣ ಮಾಡ್ಕೋಬೇಡಿ. ಐದನೇದಪ್ಪ, ಐದನೇದು ಸಿಮಿಯಾನ್. ವೆರಿ ಗುಡ್, ಓದಪ್ಪ. ಹಾ,
ಇವನಿಗೆ ಲೌಕಿಕವಾಗಿ ಎಲ್ಲವೂ ಇತ್ತು, ಆದರೆ ದೇವರು ಇರಲಿಲ್ಲ. ದೇವರ ವಾಕ್ಯ ಇವನಿಗೆ ಬೇಡವಾಗಿತ್ತು.
Yes, he didn't want Bible. ನೋಡಿದ್ರ, ಇವನಿಗೆ ಬೈಬಲ್ ಬೇಕಾಗಿರಲಿಲ್ಲ, ಅದಕ್ಕೆ ನರಕಕ್ಕೆ ಹೋಗಿದ್ದೀವಿ. ಯಾಕೆ ಇವನಿಗೆ ಬೈಬಲ್ ಬೇಕಾಗಿಲ್ಲ ಅಂತ ಹೆಂಗ್ ಗೊತ್ತು ಪಾಸ್ಟ್ರೇ? ಅವನೇ ಹೇಳ್ತಾನೆ ನೋಡಿ. ಸ್ವಲ್ಪ ಯಾರನ್ನಾರ ಕಳ್ಸ್ರಿ, ಅಬ್ರಾಮನ್ ಕ ಯಾರನ್ನ ಲಾಜರ್ನ ಕಳ್ಸ್ರಿ, ಅವನಾದ್ರೂ ದೇವ್ರ ವಾಕ್ಯ ಹೇಳಲಿ ಅಂತಾನೆ. ಓ, ಇಲ್ಲಿದ್ದಾಗ ದೇವ್ರ ವಾಕ್ಯ ನಿನ್ಗೆ ಹೇಳಿದ್ರೆ ಬೇಡ ಅಂತ ಇದ್ದಲ್ಲ, ತಳ್ಳಿಬಿಡ್ತಾ ಇದ್ದಲ್ಲ ನೀನು, ಅದಂಗೆ ಇವಾಗ ದೇವ್ರ ವಾಕ್ಯ ಬೇಕಂತ ಇದೆಯಾ ನರಕದಲ್ಲಿ? ಪ್ರಿಯ ದೇವ್ರ ಮಕ್ಕಳೇ, ದೇವ್ರ ವಾಕ್ಯನ ಬೇಡ. He did not want God and his word.
God nor his word.
ಹಾ, ವೆರಿ ಗುಡ್. ಆರನೇದು ಓದ್ರಿ, ಆರನೇದು.
ಇವನ ಅಹಂಕಾರಿಯಾಗಿದ್ದ, ಕೆಟ್ಟವನಾಗಿದ್ದ, ದುಷ್ಟನಾಗಿದ್ದ.
ಹಾ, ಇಂಗ್ಲೀಷಲ್ಲಿ ಓದ್ಬಿಡಪ್ಪ.
He was arrogant.
ಆರೋಗ್ಯಂಟ್, Very good, arrogant. ಇವನು ಅಹಂಕಾರಿ. ಇವನು ಕೇಳಿದ್ರೆ ಕೆಲವರೆಲ್ಲ ನೋಡ್ರಿ, ನಿಂತ್ಕೊಂಡು ಕೇಳಕ್ಕೆ ಇಷ್ಟ ಇಲ್ಲ ಎಷ್ಟೋ ಜನಕ್ಕೆ, ಗೊತ್ತಾ? ಎಷ್ಟೋ ಜನ ಟೀನೇಜರ್ಸ್ಗೆ ಹೇಳ್ತಾ ಇದ್ದೀನಿ ನಾನು, ಕೇಳ್ರಿ, ನಿಂತ್ಕೊಳ್ರಿ, ನಿಮ್ಮ ಅಪ್ಪ ಅಮ್ಮ ಹೇಳ್ದಾಗ ನಿಂತ್ಕೊಳ್ರಿ, ನಿಂತ್ಕೊಂಡು ಕೇಳಿಸ್ಕೊಡ್ರಿ. ಏಮ್ ಏಮ್ ನೀವು నువ్వేమి ಡಬಲ್ ಡಬ್ಲ್ಯೂ ಎಫ್ ನೀವು? ఏం నీ బాక్సరా? అప్ప అమ్మ మాట్లాడేటప్పుడు ఏం చేయాలా? చెప్పప్ప, చెప్పమ్మా, చెప్పమ్మా, అట్లుండాలా. ಅದ್ರ ಬದಲು చెప్పు చెప్పు, నేను అక్కడ పోవాలా ఇక్కడ పోవాలా ఒకరు నువ్వు నువ్వు చిన్నోళ్ళు నువ్వు నీకి నీ చేతిలో అయి అయితా ఉండలే, అవుడు నీకి ప్యాంపర్స్ వేసింటాడు నీ, ఆవిడు పోతాను పోతాను అన్నింటే. ఎన్ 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 పిల్లోళ్ళు, హలో పిల్లోళ్ళు, నాకు తెలుసును టీనేజర్స్ ఎಷ್ಟೋ ಜನ ಪೇರೆಂಟ್ಸ್ ముందరగా మీరు ఏం చెప్తారు చెప్తా నాకు చెప్పు, లేదంటే అయ్యలేదు ఇవిడే ఇవిడే చెప్పు, నేను పోలా అక్కడ కాసుకుని ఉంటారు కాసుకుని ఉంటారు, నేను పోలా పోలా. ఓ ఇన్నయ్య ఇన్నమ్మ రమంచ్ ఇన్నమ్మ రమంచు నాకు అయ్యలేదు అయ్యలేదు అయ్యలేదా బిడ్డ, అయ్యలేదా కొడకా, అయ్యలేదా? ಈಗಿನ ಕಾಲದ ಮಕ್ಕಳಿಗೆ ಅಪ್ಪ ಅಬ್ಬ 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 ಭಾಳ ಹುಷಾರಾಗಿರ್ಬೇಕು ಮಕ್ಕಳೇ. ದಯವಿಟ್ಟು ನಿಮ್ಮ ತಂದೆ ತಾಯಿಗಳನ್ನ ಸಂತೋಷ ಪಡಿಸ್ರಿ. ಸರಿ, ನೆಕ್ಸ್ಟ್.
ಕಷ್ಟದಲ್ಲಿರುವವರು, ಅನಾರೋಗ್ಯದಲ್ಲಿರುವವರನ್ನು ಹೋಗಿ ಭೇಟಿ ಮಾಡಲಿಲ್ಲ. ಮಾತ್ರವಲ್ಲದೆ ಅವರಿಗಾಗಿ ಮನಮರುಗಲಿಲ್ಲ, ಪ್ರಾರ್ಥಿಸಲಿಲ್ಲ.
ಹಾಂ, English. He was not compassionate ಅಷ್ಟೇ, ಫಿನಿಶ್. ನಿಮ್ಮ ಏರಿಯಾದಲ್ಲಿ ಯಾರಿಗಾದ್ರೂ ಕಾಯಿಲೆ ಇದ್ದರೆ, ಜ್ವರ ಇದ್ದರೆ ಅಟ್ಲೀಸ್ಟ್ ಫೋನ್ ಮಾಡಿ ಕೇಳ್ತೀರಾ, ಹೋಗ್ತೀರಾ? ನಿಜವಾದ ಕ್ರೈಸ್ತರಾಗಿರ್ರಿ. ಯೇಸು ಸ್ವಾಮಿ ಒಂದಿನ ಕೇಳ್ತಾರೆ, ಅವರಿಗೆ ಕಾಯಿಲೆ ಇತ್ತು, ಅವ್ರ ವೇದನೆ ಇತ್ತು, ಅವ್ರ ನೋವಿತ್ತು, ನೀನು ಹೋದ ವಿಚಾರಿಸ್ತಾ ಕೇಳ್ತಾರೆ. ಅಟ್ಲೀಸ್ಟ್ ನೀವು ಎಲ್ಲರೂ ಕೇಳಕ್ಕೆ ನಿಮ್ಮ ಏರಿಯಾದಲ್ಲಿರೋಂಥವ್ರನ್ನ ಕೇಳ್ರಿ. ನಿಮಗೆ ಸಭೆನಲ್ಲಿ ಅನೌನ್ಸ್ ಮಾಡಿದಾಗ ಫಸ್ಟು ನಾನು ಹೋಗ್ತೀನಿ, ಬಟ್ ನಾನು ಮಾತ್ರ ಅಲ್ಲ, ಸೇವಕರು ಹೋಗ್ತಾರೆ, ಸೇವಕರು ಮಾತ್ರ ಅಲ್ಲ, ನೀನು ವಿಶ್ವಾಸಿ ಕ್ರಿಶ್ಚಿಯನ್ ಆದಮೇಲೆ ನೀನು ಫೋನ್ ಮಾಡಿ ವಿಚಾರಿಸು, ನೀನು ಕ್ರಿಶ್ಚಿಯನ್. ಇಲ್ಲಿ ಅನೌನ್ಸ್ ಮಾಡಿದಾಗ ಯಾರು ಅವ್ರು ಏನು ಎತ್ತ ಅವ್ರ ಫೋನ್ ನಂಬರ್ ತಗೊಳ್ಳಿ, ಅವ್ರಿಗೆ ಫೋನ್ ಮಾಡಿ ಪ್ರಾರ್ಥನೆ ಮಾಡಿ, ಅಟ್ಲೀಸ್ಟ್ ಆ ಥರ ಮಾಡಿ. ಅದು ನಿಜವಾದ ಕ್ರೈಸ್ತತ್ವಕ್ಕೆ ಒಂದು ಗುಣ ಅದು. ಯಾಕಂದರೆ ಯೇಸು ಸ್ವಾಮಿ ಹೇಳ್ತಾರೆ, ಬಲಗಡೆ ಇರೋರೆ ನೀವು ನಾನು ಆಸ್ಪತ್ರೆಯಲ್ಲಿದ್ದಾಗ ಬಂದು ನಾನು ನೋಡಿದ್ರಿ, ನಾನು ಆರೈಕೆ ಮಾಡಿದ್ರಿ, ಯಾವಾಗ ಸ್ವಾಮಿ? ಅದು ಕ್ರೈಸ್ತತ್ವ. ಇವನಿಗೆ ಅದೆಲ್ಲ ಇರಲಿಲ್ಲ. ಹಾಂ, ನೀನೇ ಓದಪ್ಪ ತಿರ್ಗಾ, ನೀನೇ ಓದು ರಾಜು. ಹಾಂ, ಎಂಟನೇದು ಯಾಕೆ ಇವನು ನರಕಕ್ಕೆ ಹೋದ? ಹಾಂ
ಅವನಿಗೆ ಸತ್ಯ ಗೊತ್ತಿತ್ತು, ಆದರೆ ತನ್ನ ಜೀವಿತವನ್ನು ಸರಿಪಡಿಕೊ ಸರಿಪಡಿಸಿಕೊಳ್ಳುವುದಕ್ಕೆ ಇಷ್ಟಪಡಲಿಲ್ಲ.
ಹಾಂ ಓದಪ್ಪ ಇಂಗ್ಲೀಷ್ನಲ್ಲಿ. ಯಾರಮ್ಮ ಇಲ್ಲಿ ಓದಮ್ಮ? ಜ ಏಂಜಲ್ ಓದಮ್ಮ, ನೀನು ಓದಮ್ಮ. ಹಾಂ, oh no problem, you can read it loudly. ಹಾಂ, okay.
He did know the truth, unrepentant heart.
Oh, very low voice, very good girl, very nice. I need to record your voice in your house. <laughs> But so nice voice, very good. Okay, very good ಮಾ, ಎನ್ಕರೇಜಿಂಗ್, ವೆರಿ ಎನ್ಕರೇಜಿಂಗ್. ಓಕೆ, ಎಲ್ಲರೂ ಗಮನ ಇಡಿ. ಇವನಿಗೆ ಸತ್ಯ ಗೊತ್ತಿತ್ತು, ಬೈಬಲ್ ಗೊತ್ತಿತ್ತು, ಆದರೆ ಜೀವಿತವನ್ನು ಸರಿಪಡಿಸ್ಕೊಳ್ಳೋಕೆ ಇವನಿಗೆ ಇಷ್ಟ ಇರಲಿಲ್ಲ. ಇದರಲ್ಲೇ ಇವನು ನರಕಕ್ಕೆ ಹೋದ. ಸೊ ಇವರಿಬ್ಬರು ಸಾಯ್ತಾರೆ.
ಲಾಜರನು ಅಬ್ರಾಮನ ಎದೆಯಲ್ಲಿ ಒರಗಿಕೊಳ್ತಾನೆ. ಅಂದರೆ ಕ್ರಿಸ್ತನಲ್ಲಿ ಯಾರು ಸಾಯ್ತಾರೋ ಅವರೆಲ್ಲರೂ ಪರದೇಶಿನಲ್ಲಿ ಮೊದಲು ಇರೋದು. ಪರಲೋಕಕ್ಕೆ ಹೋಗಲ್ಲ ಅವರು, ಫಸ್ಟ್ ಪರದೇಶಿಗೆ ಹೋಗ್ತಾರೆ. ಅಲ್ಲಿ ರೆಸ್ಟ್ ಮಾಡಿದ್ಮೇಲೆ ತುತ್ತೂರಿ ಶಬ್ದ ಕೇಳಲ್ಪಡ್ತದೆ. ಆವಾಗ ಅಲ್ಲಿಂದ ಯೇಸ್ವಾಮಿನ ಮೀಟಾಗಿ ಆಮೇಲೆ ಪರಲೋಕಕ್ಕೆ ಹೋಗೋದು. ಅದು ಅವನ ಅಬ್ರಾಮನ ಎದೆಗೆ ಒದ್ಕೊಂಡಿದ್ದ. ಈಗ ಈ ಐಶ್ವರ್ಯವಂತನ ಸ್ಟೇಟಸ್ ನೋಡ್ರಿ. ಇವನು ಅಳ್ತಾನೆ ಬೇಡ್ಕೊಳ್ತಾನೆ. ಈ ಐಶ್ವರ್ಯವಂತ ಅಳ್ತಾನೆ ಬೇಡ್ಕೊಳ್ತಾನೆ. ಅಲ್ಲ ಅಳೋದಲ್ಲ, ಇಲ್ಲ ಅಳಬೇಕು. ನೆಕ್ಸ್ಟು ಈ ಐಶ್ವರ್ಯವಂತ ಕಣ್ಣೆತ್ತಿ ನೋಡ್ತಾನೆ, ಆದರೆ ಬೆಂಕಿಯಲ್ಲಿ ಉರಿತಾ ಇದ್ದಾನೆ.
ಪ್ರಿಯ ದೇವರ ಮಕ್ಕಳೇ, ನಾನು ನಂಬ್ತೀನಿ ಈ ಸಂದೇಶ ನಿಜವಾಗ್ಲೂ ನಿಮಗೆ ಉಪಯುಕ್ತವಾಗಿತ್ತೆಂಬುದಾಗಿ. ಒಂದು ವೇಳೆ ಇನ್ನೂ ನೀವು ಯೇಸುವನ್ನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಳ್ಳದೆ ಹೋದರೆ, ಅಥವಾ ನಿಮ್ಮ ಜೀವಿತದಲ್ಲಿ ಪಾಪದ ಮೇಲೆ ನಿಮಗೆ ಜಯ ಇಲ್ಲದೆ ಹೋದರೆ, ನನ್ನೊಂದಿಗೆ ಪ್ರಾರ್ಥನೆ ಮಾಡಿ. ಖಂಡಿತವಾಗಿ ರೋಮ ಹತ್ತು ಒಂಬತ್ತು ಹತ್ತರ ಪ್ರಕಾರವಾಗಿ ನೀವು ಈ ರೀತಿ ಮಾಡಿದ್ರೆ ರಕ್ಷಣೆ ಹೊಂದ್ತೀರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಾನು ಪ್ರಾರ್ಥನೆ ಮಾಡಿದ ಹಾಗೆ ನೀವು ಮಾಡ್ತೀರಾ? ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿರಿ, ಕೈ ಜೋಡಿಸ್ರಿ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ನಾನು ಪಾಪಿ ಎಂದು ಒಪ್ಪಿಕೊಳ್ಳುತ್ತೇನೆ. ನನ್ನ ಪಾಪಗಳಿಗಾಗಿ ನೀವು ಶಿಲುಬೆ ಮೇಲೆ ರಕ್ತವನ್ನು ಸುರಿಸಿ ಸತ್ತು ಸಮಾಧಿಲಿಡಲ್ಪಟ್ಟು ಮೂರನೇ ದಿನ ಎದ್ದು ಬಂದಿ ಎಂದು ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡುತ್ತೇನೆ. ನಿಮ್ಮನ್ನು ನನ್ನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಳ್ಳುತ್ತೇನೆ. ನನಗೆ ಸಹಾಯ ಮಾಡು, ನನಗೆ ಪರಲೋಕವನ್ನು ಅನುಗ್ರಹಿಸಿಕೊಡು. ನಿನ್ನನ್ನೇ ಹಿಂಬಾಲಿಸುವ ಹಾಗೆ ನನಗೆ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ, ಆಮೆನ್. ಪ್ರಿಯ ದೇವರ ಮಕ್ಕಳೇ, ರೋಮ ಹತ್ತು ಒಂಬತ್ತು ಹತ್ತರ ಪ್ರಕಾರವಾಗಿ ನೀವು ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡಿದರೆ ದೇವರು ಕರ್ತನಾದ ಯೇಸು ಕ್ರಿಸ್ತನನ್ನ ಸತ್ತವರೊಳಗಿಂದ ಎಬ್ಬಿಸಿ, ಮಾತ್ರವಲ್ಲದೆ ನಿಮ್ಮ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಂಡಿದ್ದೀರೆಂಬುದಾಗಿ ನೀವು ನಂಬಿದರೆ ಖಂಡಿತವಾಗಿ ನಿಮಗೆ ರಕ್ಷಣೆ ಆಗುತ್ತೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.